ಕೊಟ್ಟಪ್ಪ ಅಂದಮೇಲೆ ಒಳಗ ಬಾತ್ಯ ತಾನ ಹಾಕತ್ತೇನ. ಯಾಕ್ರಿ ಆ ಬಾತೆ ಸ್ವಲ್ಪ ಬಂದಾತಪ್ಪ ಅಂದ್ರೆ ಮನೆ ಸಭೆ ಚಾಲೂ ಮಾಡ್ತಾರೆ. ಅವನ ಬಾತೆ ಬಂದಾತಪ್ಪ ಅಂದ್ರೆ ಮನೆ ಸಭೆ ಚಾಲೂ ಮಾಡ್ತಾರ. ನಿಮ್ಮ ಬಾತೆ ಬಂದ್ರಪ್ಪ ಅಂದ್ರೆ ಇವ ಹೋದಾವ ಹೋಗ್ಕೊಂತಾರನ. ಯಾಕ್ರಿ ನೀವು ಬಂದಾಗಿರ್ತದಲ್ಲ, ಇವ ಮಾಡ್ತಾನ ಏನ್ರಿ ಬಂದು ಅಂದ್ರೆ ವಿಚಾರ ಮಾಡ್ತಿರಲ್ಲ. ಹಂಗ ನೀವು ಇದ್ರೆ ಮಾಡ್ರಿ, ಎಲ್ಲಿ ನಿಮ್ಮ ಒಳಗ ನೀವು ಇದ್ರೆ ಮಾಡ್ರಿ, ಇದ ಸಾಧ್ಯ ನಿಮಗೆ ಸತ್ಯ ಹೇಳುದು. ಅದಕ್ಕೆ ತುಕಾರಾಮ್ ಮಾಡಿದ್ರು ಈ ಅಭಂಗದೊಳಗ ಲಾಗುಣ್ಯ ತುಕಾರಾಮ್ ಮಾಡಿದ್ ಈ ಅಭಂಗ ಏನಂದ್ರೆ ಗೊತ್ತಿದೆ? ಅಭಂಗ ಇನ್ಮ್ಯಾಗ ಚಾಲೂ ರೀ ಮಾಡಿದ್ರೆ. ಏನಂದ್ರೆ ಅಭಂಗ, ಅಪ್ಪ ನಿಮ್ಮ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತೀನಿ, ಮೊದಲು ಇದನ್ನ ಅನ್ರಿ ಅಂದ್ರು. ಲಾಗುಣ್ಯ ಅಪಾಯ ವಿನವಿತೋ ತುಮಾಲ. ಅಲ್ರಿ, ಜಗದ್ಗುರು ಶ್ರೀಮಂತ ತುಕಾರಾಮ್ ಮಾಡಿದ್ರ ಪರಮಾತ್ಮ ಹೇಳ್ದಂಗೆ ಕೇಳ್ತಾನ. ತುಕಾರಾಮ್ ಮಾಡಿದ್ರಿಗೆ ಪರಮಾತ್ಮ ಹೇಳ್ದಂಗೆ ಕೇಳ್ತಾನ, ಪರಮಾತ್ಮ ಹೇಳ್ದಂಗೆ ತುಕಾರಾಮ್ ಕೇಳ್ತಾನ, ತುಕಾರಾಮ್ ಮಾಡಿದ್ರೆ ಹೇಳ್ದಂಗೆ ಪರಮಾತ್ಮ ಕೇಳ್ತಾನ. ಮತ್ತೆ ನೀವು ಬಂದರೆ ಕೇಳ್ಕೊಳ್ರಿ, ಬಂದ್ರೆ ಅವ್ರಿಗೆ ದುಡ್ಡಿರ್ಬೇಕಂತ ಏನ್ ಮಾಡೋದು? ಹೋಗುತ್ತಿರುವುದು ಕಾಯ್ದ. ಅದಕ್ಕೆ ಇಲ್ಲಿ ತನಕ ಮಾಡೋದು ಮಾಡೋದು ಇವತ್ತು ಬರ್ಬೇಕಲ್ಲ ಏಕಾದಶಿ. ಅದಕ್ಕೆ ಬಾಯಿ ಇದ್ದರೆ ವಿಠೋಬ ರುಕ್ಮಾಯಿ ಏನ್ರಿ, ಕೈ ಇದ್ರೆ ಚಪ್ಪಲಿ ಬಾರ್ರಿ. ಅದಕ್ಕೆ ಮೊದಲು ಇದನ್ನು ಹೇಳಿ ಮೊದಲು ಪಲ್ಯ ಕಡೆ ಕೊಡೋಣ. ಎರಡು ಕೂಡಿದಾಗ ಈ ಪ್ರಮಾಣ ಮಾಡ್ರಿ ನೀವು. ಅವ್ರು ಯಾಕೆ ಸುಮ್ಮ ಕುಂತಾರ ಗೊತ್ತೈತೆ, ಅವ್ರು ಸರಿ ಅಂತ ಕೀರ್ತನ ಅವ್ರಿಗೆ. ಅದಕ್ಕಂತ ಹುಚ್ಚುಗಳ ನೀವು ಹೇಳ್ದಂಗೆ ಬರೀ ಇಲ್ಲೇ ಆಟ ಮಾಡೋರು, ಮನಸ್ಸಿನಿಂದ ಮಾಡ್ಬೇಕು. ಸುಮ್ಮನೆ ಹಾಸ್ಯ ಏನು ಯಾಕ್ರಿ? ಮನಸ್ಸಿನಿಂದ ಮಾಡಬೇಕು, ಭಾವದಿಂದ ಮಾಡಬೇಕು, ಭಕ್ತಿಯಿಂದ ಮಾಡಬೇಕು. ಆಗ ಹ್ಯಾಂಗ ಮಾಡ್ಬೇಕಂತ ಕೇಳಿದಾಗ, ಹ್ಯಾಂಗ ಮಗುವಿಗೆ ಬಂದು ತಾಯಿ ಅನುಭವ ಹೇಳ್ತಾಳೋ ಅದೇ ಪ್ರಕಾರವಾಗಿ ತುಕಾರಾಮರು ಬಂದು ಲಾಗುಣ್ಯ ಅಪಾಯ ತುಮಾಲ ಕರಟಾಳೆ ಬೋಲಾ ಮುಖೇ ನಾಮ. ಕರಟಾಳೆ ಅಂದ್ರೆ ಈ ತಾಳ ಬೇಕಾಗಿಲ್ಲ, ಈ ಕೈಯಲ್ಲಿ.
ತಾಳ ಬಾರ್ಜಿ ಮುಖಿ ನಾಮ. ಬಾಯಿಂದ ವಿಠಲ ವಿಠಲ ಮನ ವೇಳು ವೇಳ. ವೇಳು ವೇಳ ಅಂದ್ರೆ ವೇಳು ಅಂದ್ರೇನು? ಅಂದ್ರೆ ಮರಾಠಿ ಬರ್ತಿಲ್ಲ. ಹಾಂ, ವೇಳು ವೇಳ ಅಂದ್ರೇನು? ಹೌದಲ್ಲ? ಅದ ಗೊತ್ತ ಅದು ಒಂದ ಏನದ ಮುಳ್ಳು. ಏಳು ವೇಳ ಟಕ್ ಟಕ್ ಟಕ್. ಇದ್ರೊಳಗ ಯಾವ ಮುಳ್ಳು ಆಗ್ಬೇಕ್ರಿ ನೀವು ಯಾಕೆ ತಿಳ್ಕೊಂಬಿಡ್ರಿ. ನೋಡ್ತೀರಿ ಕಣ್ಣಿಗೆ ಈ ಸರ್ ಮುಳ್ಳರ ಒಂದು ಉದ್ದ ಮುಳ್ಳು, ಒಂದು ಸಣ್ಣ ಮುಳ್ಳು, ಒಂದು ಗಿಡ್ಡ ಮುಳ್ಳು. ತಪ್ಪು. ಅದ್ರ ಯಾವ್ದು ಎಷ್ಟು ಸ್ಪೀಡ್ ಐತ್ರಿ? ನಮ್ಮ ಮನಸ್ಸು ಹೇಳ್ತೀರ ನಮ್ಗೆ, ತಪ್ಪು ತಿಳ್ಕೊಬೇಡ್ರಿ. ದೊಡ್ಡ ಮುಳ್ಳು ಏನೈತಿ? ಹಂಗ ಮನಸ್ಸು ಐತಿ, ಮನಸ್ಸು ಹಂಗ ಮನಸ್ಸು ಐತಿ. ಟಕ್ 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 ಟಕ್. ಅದು 60 ಸೆಕೆಂಡ್ ತಿರುಗಿದಾಗ ಸಣ್ಣ ಮುಳ್ಳು ಇನ್ನೊಂದು ಐತಲ್ಲ, ಅದಕ್ಕಿಂತ ಸ್ವಲ್ಪ ಸಣ್ಣದು, ಅದೇನ್ ಮಾಡ್ತೈತಿ ಸ್ವಲ್ಪ. ಹಾ, ಇದು ದೊಡ್ಡ ಮುಳ್ಳು ತಿರುಗಿದಾಗ 60 ಸೆಕೆಂಡ್ ತಿರುಗಿದಾಗ ಅದಕ್ಕಿಂತ ಸ್ವಲ್ಪ ಸಣ್ಣ ಮುಳ್ಳು ಏನೈತಿ? ಹೌದಾ? ನೀಟ್ ಸರ್ ತಿರುಗಿದ್ಯಾ? ನಾ ಇಟ್ಟ ಹೌದಲ್ಲ? ಆ ತಲೆ ಐತಿ ಮಾಡೋದ ಕೆಟ್ಟ ತಲೆ ಐತಿ. ಮತ್ತ ಇದು ತಿರುಗಿದಂಗ ಸಣ್ಣ ಮುಳ್ಳು 60 ಸಲ ತಿರುಗಿದ ಒಂದ್ಸಲ ಅದಕ್ಕಿಂತ ಸಣ್ಣ. ಹೌದಲ್ರಿ? ಊರ ಸುತ್ತ ಹಾಕಿದಾಗ ಎರಡನೇ ಮುಳ್ಳು, ಮೂರನೇ ಮುಳ್ಳು ಏನ್ ಮಾಡ್ತೈತಿ? ಅದು ತಿರುಗುತ್ತೆ ಅದು. ಅದು ಒಂದು ತಾಸಿಗೆ ಒಂದು ಸ್ವಲ್ಪ. ಯಾಕ್ರಿ ಜೀವನ ಟೈಮ್ ಗಡಿಯಾರದಂಗೆ ಐತಿ ನಾವು. ಜೀವನ ಟೈಮ್ ಗಡಿಯಾರ ವೇಗವಾಗಿ ಐತಿ ಮನಸ್ಸು, ವೇಗ ಅದಕ್ಕಿಂತ ವೇಗ ಐತ್ರಿ. ಇನ್ನ ಇದು ಹಿಂಗೆ ಮಾಡ್ತೈತಿ, ಇನ್ನ ಅದಕ್ಕಿಂತ ವೇಗ ಐತಿ ನೋಡ್ರಿ. ಬೇಕಾದ್ರೆ ಕೇಳಿ ಹಿಡ್ಕೊ ನೋಡ್ರಿ, ಲಾಡಿ ಆ ನಿಮಿಷ ಹಿಡ್ಕೊಂಡು ನೋಡ್ರಿ, ಅದಕ್ಕಿಂತ ಎಷ್ಟು ಅದು 60 ಸೆಕೆಂಡ್ ಆದ್ರೆ ಇದು 120 ಆಗಿರ್ತೈತಿ. 120 ಇದ್ರಪ್ಪ ಅಂದ್ರೆ ನೀವು BP correct ಐತೆ ತಿಳ್ಕೊಬೇಕ. ಮುಗಿಸಿದ್ರೆ ಮುಗಿಸಿದ್ರೆ ಹಿಂಗೆ ಸ್ವತಃ ಅವರ ಬಂದು ನಮ್ಮ ಕಾಲಿಗೆ ಬಿದ್ದವ್ರು ಹೇಳ್ತಾರಪ್ಪ ಅಂದಮೇಲೆ ಯಾಕೆ ಮಾಡಬಾರ್ದ್ರಿ? ನಾವು ಲಾಗೋಣೆಯ ಪಾಯ ಜನ್ಮಿತೋ ತುಮಾರ ಕಂಡಾಳೆ ಬೋಲಾ ಮುಖಿ ನಾಮ. ಏನನ್ನ ಬೇಡ್ರಿ, ನಿಮಗೆ ಭಾಳ ಒತ್ತಕ್ಷರದ ಹೇಳಿಲ್ಲ, ವೇದಗಳು ಹೇಳಿಲ್ಲ ನಿಮಗೆ. ಯಾಕ್ರಿ? ವೇದಗಳು ಹೇಳಿಲ್ಲ, ಹೌದಿಲ್ಲ? ಮತ್ತೆ ವೇದಗಳು ಹೇಳಿದಾಗತ್ತ ನಮಗೆ ಆಗುದಿಲ್ರಿ. ಮತ್ತೇನು ಮಾಡ್ಬೇಕ್ರಿ? ಏನು ಈಗ ಶ್ಲೋಕ ಅದಾವು, ಶ್ಲೋಕ ಯಾವುವು? ಭಗವತ್ ಶ್ಲೋಕ. ಅವು ಯಾವ ಶ್ಲೋಕ? ಅದಕ್ಕೆ ಏನಂತಾರ? ಸಂಸ್ಕೃತ ಅಂತ. ಸಂಸ್ಕೃತ ಅದು ಓದಾಕ ಬರ್ತದೆ ನಮಗೆ? ಓದಾಕ ಬರಲ್ಲ. ಅದು ಒತ್ತಕ್ಷರ, ದೀರ್ಘ, ವ್ಯಂಜನೆ, ಅದಕ್ಕೆ ಭಾಳ ಅದು ಬರುದಿಲ್ಲ ನಮಗೆ. ಹೌದಾ? ಹಾಗೆ ಸಾದಾ ಬಾದ ತೆಗೆದ ಯಾರು ದರ್ಶನ ಮಾಡೋದು? ಚಪ್ಪನ ಬಾ ಚಾಚೆ केलाचे ಗೌರವ. ಅದೇಂದಲ್ಲ, ಆ 700 ಓವಿ ಇದ್ದಿದ್ದನ್ನ 700 ಶ್ಲೋಕ ಇದ್ದಿದ್ದನ್ನ 9000 ಓವಿ ಮಾಡಿದರು. ಎಷ್ಟ್ರಿ? 700 ಓದಾಕ ಬರ್ತದೆ 9000 ಓವಿ. 9000 ಓವಿ ಓದ್ಬೇಕಂದ್ರೆ ಹೆಂಗಾಗತ್ತೆ? ನಮ್ಗೆ ಸಾಧ್ಯ ಆಗತ್ತೇನ? 700 ಓವಿ ಓದಾಗ ದೊಡ್ಡದು, 9000 ಓದೋದು ಜಾಸ್ತಿ ರೀ? ಹಾಂ, ಯಾವುದು? 9000 ಜಾಸ್ತಿ, 700 ಜಾಸ್ತಿ ರೀ? ಎಂತೆಂಥರ ಬಾಯಾಗ ಬಂದಿಲ್ಲ, ಎಂತೆಂಥರ ಬಾಯಾಗ ಬಂದಿಲ್ಲ. ಇನ್ನು ನಮ್ಮ ಬಾಯಾಗ ಬರ್ತಾ? ಎಂಥರ ಬಾಯಾಗ ಹೇಳಿ ಎಲ್ಲಾದ್ರು ಬಾಕ್ ಮಾಡಂಗ 4 ತಾಸು ಕೀರ್ತನೆ ಅದು. ಎಷ್ಟು? 4 ತಾಸು ಆಗುತ್ತೆ. ಅದು ಒಂದೇ ಸಾಕಲ್ಲ. ಅವಾಗ ಏನಂತಾರ ಪೆಟ್ಟಿಗೆ ಮಾಸ್ತರ್ಗ, ಪೆಟ್ಟಿಗೆ ಮಾಸ್ತರ ನೀ ಬಾಯಿಲ್ಲ, ಪೆಟ್ಟಿಗೆ ಮಾಸ್ತರ್ ಹೊರಗೆ ಕರಿತಾರೆ. ಇವ್ ನಿನ್ನ ಕೀರ್ತನೆ ಮಾಡಕ್ಕೆ ನೀ ಹಚ್ಚಿಯಲ್ಲ, ಮೊದಲು ನಿನ್ನ, ಆಮೇಲೆ ಅವನು. ಹೌದಾ? ಸ್ವಲ್ಪ ಕಾಯಿ ಮುಗಿಬೇಕು. ರೂಢಿಸೆ ಗೂಡಿ ಎಂತರ ಬಾಯಿ ಒಳಗ ಹಿರಣ್ಯಕಶಿಪ ಯಾಕ್ರಿ ಅಬ್ಜಗಂಟ್ಲೆ ಆಯುಷ್ಯ ಪಡೆದಿದ್ದ. ಎಷ್ಟು ಅಬ್ಜಗಂಟ್ಲೆ ಆಯುಷ್ಯ ಪಡೆದಿದ್ದ ಖರೆ, ಆದ್ರೆ ಎಂಥ ಆಯುಷ್ಯ ಪಡೆದ್ರು ಕೂಡ ಅವನ ಬಾಯಿ ಒಳಗೆ ಏನಿದ್ದಿಲ್ರಿ? ಹರಿ ಅನ್ನೋ ಶಬ್ದ ಇದ್ದಿಲ್ಲ. ಶಿವ ಅಂತಿದ್ದ. ಹರಿ ಅನ್ನೋದು ಹರಿಯ ವೈರಿ ದಾನವ ಕುಲಕ್ಕೆ ಮರ್ಯಾದೆ ಶಿಶು ಉಪದೇಶ ಮಾಡ್ತಿದ್ದ ಮಗ್ಗ. ಮಗ್ಗ ಉಪದೇಶ ಹೇಳ್ತಿದ್ದ ತಂದೆ, ನೀನು ಇವತ್ತಿನಿಂದ ಅವನ ಹೆಸರನ್ನ ನಮ್ಮ ಮನೆಯಾಗ ಹೇಳೋಂಗಿಲ್ಲ, ಯಾರು ಹೇಳಬಾರ್ದು, ಹೇಳಬಾರ್ದು ಅಷ್ಟ ಅಲ್ರಿ. ಅರಿವಿ ಹಾಂ ಏನ್ರಿ ಇದು? ಅರಿವಿ ಹೌದಲ್ರಿ? ಹೌದಲ್ಲ? ಹಿಂಗೆ ಅರಿವಿ ಹಿಂಗೆ ಹರಿಯತ್ತಿದ್ರಂತ. ಏನು ಅರಿವಿ ಹಿಂಗೆ ಹರಿ ಅಂದ್ರೆ ಬಾಯಾಗ ಹರಿಯ ಸುತ್ತ ಬರ್ತಂತ ತಿಳ್ಕೊಂಡು ಕತ್ತರಿಸತ್ತಿದ್ದಂತ. ಏನು ಮಾಡ್ತ ಅಷ್ಟು ಸ್ವಾಭಿಮಾನ. ಅಂತಾರ ಬಾಯಿ ಒಳಗೆ ಹರಿ ಶಬ್ದ ಬಂದಿಲ್ಲ. ಇನ್ನು ನಿಮ್ಮ ಬಾಯಿ ಒಳಗ ಹರಿಮುಖೇ ಮನ ಹರಿಮುಖೇ.